ಗಮನಿಸಿ ಆದ್ಮೇಲೆ ಬಹಳ ಬಹಳ ಪ್ರಾಮುಖ್ಯವಾದ ವಿಚಾರ. ತುಂಬಾ ಜನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇವತ್ತು ಜಮೀನ್ ತಗೋಬೇಕನ್ಬಿಟ್ಟು ಎಲ್ಲೆಲ್ಲೋ ಹೋಗ್ಬಿಟ್ಟು ಯಾರ್ಯಾರೋ ತೋರಿಸಿ ಅಂತ ಜಮೀನ್ ತಗೊಂಡ್ಬಿಡ್ತಾರೆ. ನೋಡಿ, ಇವಾಗ ಇದು ಈ ಜಮೀನು ಇಲ್ಲಿ ಪಕ್ಕದಲ್ಲಿದೆ. ಇದು ಯಾವ ರೀತಿಯ ಕೃಷಿನೂ ಮಾಡೋಕ್ಕಾಗಲ್ಲ ಇಲ್ಲಿ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಯಾಕೆಂತ ಹೇಳಿದ್ರೆ ಇಲ್ಲಿ ಎಲ್ಲಾ ಕಡೆಯಿಂದ ಬಂದು ಇಲ್ಲಿ ನೀರು ನಿಂತ್ಕೊಳ್ತದೆ. ಮತ್ತೆ ನೋಡಿ, ಆ ಲೊಡ್ಡು ಹುಲ್ಲು, ಇಲ್ಲಿ ಏನು ಹುಲ್ಲು ಕಳೆ ಬೆಳೆದಿದೆ ಅದು ನೋಡ್ಬಿಟ್ಟೆ ನೀವು ಹೇಳ್ಬೋದು ಇಲ್ಲಿ ಯಾವುದೇ ಕೃಷಿ ಮಾಡಕ್ ಆಗೋದಿಲ್ಲ ಅಂತ. ಅದೇ ರೀತಿ ಇದ್ದಿದ್ದು ಈ ಜಾಗ, ಅದನ್ನ ನಾವು ಇಲ್ಲಿಗ ಸದುಪಯೋಗ ಪಡಿಸ್ಕೊಂಡಿದೀವಿ. ಮತ್ತೆ ಇದೇನು ಕೃಷಿಗೆ ಆಗೋದಿಲ್ಲ ಅಂತಲ್ಲ, ಕೃಷಿಗೆ ಆಗೋದಿಲ್ಲ, ಬೆಳೆ ಬೆಳೆಗೆ ಆಗೋದಿಲ್ಲ. ಮುಂದೆ ನಾವೇನಾದ್ರು ಕೆರೆ ಮಾಡ್ಕೊಳ್ಬೇಕಾದ್ರೆ ಇಂಥ ಜಾಗಕ್ಕೆ ಮಾತ್ರ ಇದು ನಾವು ಇದು ಉಪಯೋಗಿಸ್ಬೇಕೇ ವಿನ ಈ ರೀತಿ ಆಗೋದಿಲ್ಲ. ಅದನ್ನ ದಯಮಾಡಿ ಯಾರು ಕೂಡ ಅಷ್ಟೇ ಜಮೀನ್ ತಗೊಳ್ಬೇಕಾದ್ರೆ ಬಹಳ ಯೋಚನೆ ಮಾಡಿ ನೋಡಿ ತಗೊಳ್ಳಿ. ತಗೊಳ್ಳೇಬೇಕು ಅಂತಿದ್ರೆ ದಯಮಾಡಿ ಒಂದ್ಸಲ ಸಂಪರ್ಕ ಮಾಡಿ, ನೀವೆಲ್ಲಾದ್ರೂ ಜಮೀನು ಸೆಲೆಕ್ಟ್ ಮಾಡಿ ಅದನ್ನ ಫೋಟೋ ಕಳ್ಸ್ಕೊಟ್ರು ಬೇಕಾದ್ರೆ ನಾನು ಹೇಳ್ಬಿಡ್ತೀನಿ ಈ ಜಮೀನು ಆಗುತ್ತೆ ಇಲ್ಲ ಅಂತ. ನೋಡಿ, ಇಲ್ಲಿ ಬೆಳೆಯುವಂತ ಹುಲ್ಲಿನ ಮೇಲೆ ಹೇಳ್ಬೋದು, ಈ ತರ ಹುಲ್ಲು, ಈ ಲೊಡ್ಡು ಹುಲ್ಲು, ಆಮೇಲೆ ಇಲ್ಲಿ ನೊಜ ಅಂತ ಹೇಳ್ತಾರೆ ನೋಡಿ, ಅದೆಲ್ಲ ನೊಜ. ಅದು ಆ ನೊಜ ಆ ರೀತಿ ದೊಡ್ಡ ಹುಲ್ಲು ಬಂದಿದೆ ಅಂದ್ರೆ ಅದು ಖಂಡಿತ ನಿಮಗೆ ಕೃಷಿಗೆ ಯೋಗ್ಯವೇ ಅಲ್ಲ. ಅದರಿಂದ ಅದೇ ರೀತಿ ಜಮೀನಿತ್ತು, ಅದರಿಂದ ನಾವು ಇದನ್ನ ಇಲ್ಲಿ ಕೃಷಿ ಹೊಂಡವಾಗಿ ನಾವು ಇಲ್ಲಿ ಇದನ್ನ ನಿರ್ಮಾಣ ಮಾಡಿದ್ದೀವಿ. ನಿಮ್ಗೆ ಕಾಣ್ಬೋದು ಅದೇ ತರದ ಇಲ್ಲಿ ಹುಲ್ಲು ನಿಮ್ಗೆ ಕಾಣುತ್ತೆ ನೋಡಿ ಇಲ್ಲಿ. ಅಲ್ಲಿ ನೋಡಿ, ಈ ರೀತಿ ಎಲ್ಲ ಇದು ನಮ್ಮ ಕಡೆ ಎಲ್ಲ ಇದು ಒಂಥರ ಈ ಲಾವಾಂಶದ ಟೈಪ್ ಏನೇ ಇದು. ಇದನ್ನ ನೊಜ ಅಂತ ಹೇಳ್ತಾರೆ. ಇದನ್ನ ಹಳ್ಳಿಗಳ ಕಡೆ ಇದನ್ನ ನೊಜ ಅಂತ ಹೇಳ್ತಾರೆ. ಇದು ಬಹಳ ಒರಟಾಗಿರ್ತದೆ, ಇದು ಗದ್ದೆಗಳ ಏರಿ ಮೇಲೆ ಇರ್ತದೆ ಅಷ್ಟೇ. ಇದು ಒಂಥರ ನೊಜ ತರನೇ ಇರ್ತದೆ. ಬಟ್ ಇಂಥ ಭೂಮಿಯಲ್ಲಿ ನಮಗೆ ಕೃಷಿ ಮಾಡೋಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ಇಲ್ಲೆಲ್ಲ ಇಲ್ಲಿರುವಂಥ ಭೂಮಿನೂ ಅದೇ ತರ ಅದಕ್ಕೆ ಸೇರಿದ್ದು. ಅದರಿಂದ ಅಂತ ಜಮೀನನ್ನು ನಾವು ಇಲ್ಲಿ ಏನ್ ಮಾಡಿದೀವಿ, ನಿಮ್ಗೆ ಅದನ್ನ ಕೃಷಿ ಹೊಂಡವಾಗಿ ನಾವು ಏರ್ಪಾಡು ಮಾಡಿದ್ದೀವಿ. ಈಗ ಅದಾದ್ಮೇಲೆ ಇದ್ರ ಮೇಲ್ಗಡೆ ನಮ್ಗೆ ಈಗ ನಿಮ್ಗೆ 3 ಎಕರೆಯಲ್ಲಿ ಕೆರೆಗೆ ಜಾಗ ವೇಸ್ಟ್ ಆಗಿ ತಿಳ್ಕೊಬೇಡಿ. 3 ಎಕರೆಯಲ್ಲಿ ಏನು ತೆಂಗಿನ ಗಿಡ ಹಿಡಿತದೆ, ಏನು SBM ಹಿಡಿತದೆ, ಜಟ್ರೋಪ ಹಿಡಿತದೆ, ಅದನ್ನ ನಾವು ಇಲ್ಲಿ ಏರಿ ಮೇಲೆ ಹಾಕಿ ಇದನ್ನ ಇಲ್ಲಿ ನಾವು ಪೂರೈಸ್ಕೋಬಹುದು. ಇದು ಚೆನ್ನಾಗಿ ಬಂದಿದೆ. ನಮ್ಮ ಯಾವಾಗಲೂ ಕೆರೆ ನಿರ್ಮಾಣ ಮಾಡುವಾಗ ಒಂದು ನೀವು ಚೆನ್ನಾಗಿ ಯೋಚನೆ ಮಾಡಿ. ಯಾರೇ ಕೂಡ ಅಷ್ಟೇ, ನಿಮ್ಮ ಜಮೀನಲ್ಲಿ ನೀವು ಕೆರೆ ಮಾಡಬೇಕಾದ್ರೆ ನಿಮ್ಮ ಜಮೀನಿನ ಯಾವ ಭಾಗ ತಗ್ಗಿದೆ ಆ ಭಾಗದಲ್ಲಿ ನಾವು ಕೆರೆ ಮಾಡ್ಕೋಬೇಕು. ನಮ್ಮ ಈ ಜಮೀನಿನಾಗೆ ಇದು ಕೊನೆಯ ಭಾಗ ತಗ್ಗು ಭಾಗ, ಇನ್ನು ಕೆಲವರಿಗೆಲ್ಲ ದೇವಮೂಲೆ ಭಾಗ ಅಂತ ಹೇಳಿ ಇದು ದೇವಮೂಲೆನೇ ಬರುತ್ತೆ. ಇಲ್ಲಿ ನೀರು ನಿಲ್ಲುವಂಥ ಜಾಗನೇ ಇದು. ಏನ್ ಮಾಡ್ತೀವಿ ಅಂದ್ರೆ ಈ ಭೂಮಿಯ ಸೆಲೆಕ್ಟ್ ಮಾಡ್ಕೊಳ್ತೀವಿ. ಸುಮಾರು ಇದೊಂದು 3 ಎಕರೆ ವಿಸ್ತೀರ್ಣದಲ್ಲಿ ಇರುವಂತಹ ಕೆರೆ. ಇಲ್ಲೂ ಕೂಡ ಅಷ್ಟೇ, ಬೇಲಿಯಿಂದ ಒಂದು 25 ಅಡಿ ಬಿಟ್ಬಿಡ್ತೀವಿ, 25-30 ಅಡಿ. ನೀವು ಕೆರೆ ನಿರ್ಮಾಣ ಮಾಡಬೇಕಾದ್ರೆ ಯಾರು ಕೂಡ ನೆನ್ಪಿಟ್ಕೊಳ್ಳಿ, 1 ಎಕರೆ 2 ಎಕರೆ ಇರೋರು ಯಾರು ದಯಮಾಡಿ ಕೆರೆ ಮಾಡಕ್ಕೆ ಹೋಗ್ಬೇಡಿ. ಇಲಾಖೆಯಿಂದ ಕೃಷಿ ಹೊಂಡ ಮಾಡ್ತೀವಿ ಅನ್ನೋದಕ್ಕೂ ಹೆಚ್ಚು ಗಮನ ಕೊಡೋಕೆ ಹೋಗ್ಬೇಡಿ. ನಿಮ್ಮ ಜಮೀನು ಜಾಸ್ತಿ ಇದೆ ಮತ್ತೆ ಅಲ್ಲಿ ಯಾವುದು ನೀರು ನಿಲ್ಲಿಸ್ಕೋಬೇಕು ಅಂದಾಗ ನಾವೇನು ಮಾಡಬೇಕು, ಬೇಲಿಯಿಂದ ಒಂದು 30 ಅಡಿ ಅಗಲದಲ್ಲಿ ಏರಿ ಬಿಟ್ಕೊಳ್ಬೇಕು. 30 ಅಡಿ ಒಳಗಡೆನೆ ನಾವು ಹೊಂಡವನ್ನ ಮಾಡ್ಕೊಳ್ಬೇಕು. ಈ ಹೊಂಡ ಮಾಡ್ಕೊಳ್ಬೇಕಾದ್ರೆ ನೋಡಿ, ಈ ರೀತಿ ಕ್ರಾಸ್ ಆಗಿರ್ಬೇಕು, ಇದು ಜಾರಬಾರ್ದು, ನೇರವಾಗಿ ಹೊಡ್ಕೊಳ್ಬಾರ್ದು. ಇದು ಒಂಥರ ಕ್ರಾಸ್ ಆಗಿದೆ. ಈಗ ಆಲ್ರೆಡಿ ಇಲ್ಲಿ ನಾವೆಲ್ಲ ಲಾವಂಚವನ್ನು ಹಾಕೊಂಡಿದ್ದೇವೆ.
ಈ ಲಾವಂಚ ಎಲ್ಲ ಈ ಬಾರ್ಡ್ರಲ್ಲಿ ಇರ್ತದೆ. ಆಮೇಲೆ ಇನ್ನು ಕೆಲವು ಲಾವಂಚವನ್ನು ನಾವು ಇಲ್ಲಿ ಏರಿ ಮೇಲೆ ಯಾಕೆ ಹಾಕೊಂಡಿದೀವಿ ಅಂದರೆ ಅದು ನೆಕ್ಸ್ಟ್ ಚಿಗುರ್ಬೇಕದು. ನೋಡಿ ಇಲ್ಲೂ ಕೂಡ ಅಷ್ಟೇ, ಬೇಲಿಯಿಂದ ನಾವು ಒಂದು 5 ರಿಂದ 6 ಅಡಿಯಷ್ಟು ಜಾಗ ಇಲ್ಲಿ ನಾವು ಫ್ರೀ ಬಿಟ್ಕೊಂಡಿದ್ದೀವಿ. ಇಲ್ಲಿ ಪಕ್ಕದಲ್ಲಿ ಬಿಟ್ಟಿದ್ದೀವಿ. ಇಲ್ಲಿ ಕೆರೆ ಈ ರೀತಿ ಸುತ್ತ ನಿರ್ಮಾಣ ಆಗ್ತಾ ಇದೆ. ಮಧ್ಯದಲ್ಲಿ ಒಂದು ಶೋ ಆಗಿ ಒಂದು ಜಾಗ ಬಿಟ್ಕೊಂಡಿದ್ದೀವಿ. ಯಾಕೆಂತಂದ್ರೆ ಈ ಮೀನು ಬಿಟ್ಟಾಗ ನಮ್ಗೆ ಏನಾಗ್ತದೆ ಅಂದ್ರೆ ಮೀನು ಅದು ಆಟ ಆಡ್ಲಿಕ್ಕೆ ಒಂದು ಜಾಗ ಸಿಗ್ಬೇಕು. ಆಮೇಲೆ ನಾಳೆಗೆ ಇನ್ನೊಂದು ತೋಟನೂ ಆಗಬೇಕು, ಒಂದು ಟೂರಿಸಂ ಪ್ಲೇಸು ಆಗಬೇಕು ಅನ್ನೋದು ನಮ್ಮದು ಉದ್ದೇಶ. ಅದರಿಂದ ಏನು ಮಾಡೋದು ಅಂದರೆ, ನೀವು ಅಲ್ಲಿ ಮೇಲ್ಗಡೆ ಒಂದು 40-40ರಲ್ಲಿ ಒಂದು ಜಾಗ ಬಿಟ್ಕೊಂಡಿದ್ದೀವಿ ಮೇಲ್ಗಡೆ. ಅದು ನೋಡ್ಲಿಕ್ಕೂ ಭಾಳ ಸುಂದರವಾಗಿ ಕಾಣ್ತದೆ. ಮತ್ತೆ ಅಲ್ಲೊಂದು ಮನೆಯೂ ಕಟ್ಕೊಳ್ಬೋದು. ಅದಕ್ಕೆ ಹೋಗ್ಲಿಕ್ಕೆ ನಾವು ರೋಪೋ ಅಥವಾ ಬೇರೆ ದೋಣಿಯಲ್ಲೋ ಏನೋ ಒಂದು ವಿಧಾನದಲ್ಲಿ ನಾವು ಅಲ್ಲಿ ಹೋಗಿ ನೋಡ್ಬೋದು. ಮತ್ತೆ ಅದು ಸುತ್ತ ಏನಾಗ್ತದೆ, ಕಾಡು ಬೆಳ್ಕೊಳ್ತದೆ, ಹುಲ್ಲು ಸತ್ತೆ ಎಲ್ಲ ಬೆಳ್ಕೊಳ್ತದೆ. ಅವಾಗ ಈ ಸುತ್ತಮುತ್ತ ಇರುವಂಥ ನೂರಾರು ಪಕ್ಷಿಗಳಿಗೆ ಮೊಟ್ಟೆ ಇಟ್ಟು ಒಂದು ಆಶ್ರಯ, ಅದಕ್ಕೆ ಒಂದು ಸೇಫ್ಟಿ ಇರ್ತದೆ. ಸುತ್ತ ನೀರಿದ್ರೆ ಯಾವುದೇ ಒಂದು ಶತ್ರುಗಳು ಕಾಟ ಇರೋದಿಲ್ಲ ಅಂತ ಹೇಳಿ ಆ ಮಧ್ಯದ ಜಾಗದಲ್ಲಿ ಮೊಟ್ಟೆ ಇಡ್ಲಿಕ್ಕೆ ಮತ್ತೆ ಅವಿಗೆ ವಾಸ ಮಾಡ್ಲಿಕ್ಕೂ ಅವು ಜಾಗವನ್ನು ಉಪಯೋಗಿಸ್ಕೊಳ್ತವೆ. ಮತ್ತೆ ಅವು ಇಚ್ಗೆ ಹಾಕಿದಾಗ ನಮ್ಗೇನಾಗ್ತದೆ, ಅದು ಮೀನಿಗೂ ಒಂದು ಒಳ್ಳೆ ಆಹಾರ ಆಗ್ತದೆ, ಮತ್ತೆ ಪಕ್ಷಿಗಳಿಗೆ ಒಂದು ಆಶ್ರಯ ಕೊಟ್ಟಂಗೆ ಆಗ್ತದೆ. ಅದಕ್ಕೆ ನಾವೇನ್ ಮಾಡಿದೀವಿ ನೋಡಿ, ಈ ರೀತಿ ನಾವು ಅಲ್ಲಿ ದೊಡ್ಡ ಕಾಟೂರಲ್ಲಿ ಮಾಡಿದೀವಲ್ಲ TVS factory ಪಕ್ಕ, ಅದೇ ರೀತಿ ಇಲ್ಲಿ ನಾವು ಆ ಜಾಗವನ್ನು ಬಿಟ್ಕೊಂಡಿದೀವಿ. ಅದು ಅಷ್ಟೇ, ಈ ತರ ಕ್ರಾಸ್ ಆಗಿ ಬರ್ಬೇಕು, ಅದನ್ನು ನೇರವಾಗಿ ಬರಬಾರ್ದು. ಕಡ್ದಾಗಿ ಬಂದ್ರೆ ಅಂತ ಅದಕ್ಕೆ ಕುಸ್ತೋಗ್ತದೆ. ಅದರಿಂದ ಅದು ಮಾಡೋದು ಒಂದು ಒಳ್ಳೆ ನ್ಯಾಕೆ. ಅದರಲ್ಲೂ ಇಟಾಚಿಯಲ್ಲಿ ಒಳ್ಳೆ ಎಕ್ಸ್ಪೋರ್ಟ್ಸ್ಗಳಿದ್ರೆ ಮಾತ್ರ ಆ ತರ ಮಾಡೋದು ಸಾಧ್ಯ ಆಗುತ್ತೆ. ಇನ್ನು ಹೊಸ ಹೊಸದಾಗಿ ಇಟಾಚಿಲೆಲ್ಲ ಕೆಲಸ ಮಾಡೋರಿಗೆ ಈ ತರ ಅನುಭವಗಳು ಬರೋದಿಲ್ಲ. ಏನೋ ಪುಣ್ಯಕ್ಕೆ ನಮಗೊಂದು ಒಳ್ಳೆ ಅನುಭವ ಇರುವಂತ ಒಬ್ಬ ಇಟಾಚಿ ಆಪರೇಟರ್ ಸಿಕ್ಕಿರೋದ್ರಿಂದ ಒಂದು ಪುಣ್ಯ. ಹಾಗೆ ಅದು ಕೂಡ ಅಷ್ಟೇ, ಅದೇ ರೀತಿ ಕ್ರಾಸ್ ಆಗಿ ಬರೋದು. ಇಲ್ಲಿ ಏರಿ ಮೇಲೆಲ್ಲ ಈಗ ನಾವು ಮುಂದಕ್ಕೆ ನಮ್ಮ ಈ ಜಮೀನಲ್ಲಿ ಇನ್ನೊಂದು 16 20 ಎಕರೆ ಜಮೀನಲ್ಲಿ ಈಗ ನಾವು ಮುಂದೆ ಲಾವಂಚವನ್ನ ನಾವು ಹಾಕೋಬೇಕು. ಅದಕ್ಕೆ ಈ ರೀತಿ ಏರಿಯಲ್ಲಿ ನಾವು ಒಟ್ಲಾಕಿ ಇಟ್ಕೊಂಡಿದ್ದೇವೆ. ಒಟ್ಲಾಕಿ ಇಟ್ಕೊಂಡಾಗ ಏನಾಗ್ತದೆ, ಇದೆಲ್ಲ ಇಲ್ಲಿ ಚಿಗುರುತ್ತೆ. ಈ ವಾತಾವರಣದಲ್ಲಿ ಚಿಗುರಿದ ಮೇಲೆ ನಾವು ಇದೆಲ್ಲ ಇನ್ನು ಕಿತ್ತು ನಮ್ಮ ಜಮೀನಿನ ಬೇರೆ ಬೇರೆ ಜಾಗದಲ್ಲೆಲ್ಲ ನಟ್ಕೊಳ್ಳೋಕೆ ಇಲ್ಲೊಂದು ಒಟ್ಲು ಉಯ್ಕೊಳ್ಳೋದು ಅಂತ ಹೇಳ್ತಾರಲ್ಲ, ಆ ರೀತಿ ನಾವೇನ್ ಮಾಡಿದ್ವಿ, ಲಾವಂಚವನ್ನು ತಂದು ಇಲ್ಲಿ ಒಟ್ಲು ಉಯ್ಕೊಂಡಿದೀವಿ. ಇದೆಲ್ಲ ಈಗ ಒಂದೊಂದು ಚಿಗುರ್ತಾ ಇದೆ. ಇದನ್ನೇ ನಾವು ಇನ್ನು ಮುಂದೆ ಕಿತ್ತು ಈ ಪಕ್ಕದಲ್ಲಿರೋ ಬಾರ್ಡರ್ನಲ್ಲಿರೋದನ್ನ ಹಾಗೆ ಬಿಡ್ತೀವಿ. ಇನ್ನು ಇದನ್ನ ಕಿತ್ತು ನಾವು ಮೇಲೆ ಬೇರೆ ಕಡೆಗೆ ನಟ್ಕೊಳ್ಳೋಕೆ ಅನುಕೂಲ ಆಗ್ತದೆ ಅಂದ್ಬಿಟ್ಟು ನಾವು ಈ ರೀತಿ ಇಲ್ಲಿ ಒಟ್ಲಾಗಿ ಬಿಟ್ಕೊಂಡಿದ್ದೀವಿ. ಇದು ಕೂಡ ಅಷ್ಟೇ, ಈ ರೀತಿ ನಮಗೆ ಇಲ್ಲಿ ಕಡ್ದಾಗಿ ಇದು ಬರಬೇಕು. ಆಮೇಲೆ ಇಲ್ಲಿ ನಮ್ಮ ಸುಮಾರು ಒಂದು 66 ದಿನ ಇಲ್ಲಿ ನಾವು ಕೆಲಸ ಮಾಡಿದ್ದೇವೆ. ಈ 66 ದಿನದಿಂದ ನಾವು ಫಸ್ಟ್ ದಿನದಲ್ಲಿ ಕೆಲಸ ಮಾಡುವಾಗಲೇ ನಮಗೆ ಇಲ್ಲಿ ನೀರು ಸ್ಟಾರ್ಟ್ ಆಯಿತು. ಆ ಕೆರೆಯಲ್ಲಿ ಇಲ್ಲಿ ಮಣ್ಣು ತೆಗಿಬೇಕಾದ್ರೆ ನಮಗೆ ನೀರು ತೊಂದರೆ ಕೊಡ್ತಾ ಇತ್ತು. ಅದಕ್ಕೆ ನಾವು ಮೊದಲು ಒಂದು ಯಾವುದೋ ಪೆಟ್ರೋಲಲ್ಲಿ ಬಳಸೋದು, ಕೆಲವು ಯೂಟ್ಯೂಬಲ್ಲೆಲ್ಲ ನೋಡಿರ್ತೀವಿ, ಪೆಟ್ರೋಲ್ನಲ್ಲಿ ನೀರು ಭಾಳ ಚೆನ್ನಾಗಿ ಬರ್ತದೆ ಅಂದ್ಬಿಟ್ಟೆಲ್ಲ ವೀಡಿಯೋ ಮಾಡಿ ತೋರಿಸ್ತಾರೆ. ಅದೆಲ್ಲ ಅಷ್ಟು ಉತ್ತಮ ಅಲ್ಲ ಅನ್ನೋದು ನಮಗೆ ಇಲ್ಲಿ ಪ್ರಾಕ್ಟಿಕಲ್ ನಮ್ಗೆ ಒಂದು ಅನುಭವ ಆಯಿತು. ಅದ್ರ ಬದಲು ನಾವು ಒಂದು ಡೀಸೆಲ್ ಮೋಟ್ರನ್ನ ಇಟ್ಕೊಳ್ಳೋದು ಒಳ್ಳೇದು. ಅಥವಾ ಪೆಟ್ರೋಲ್ ಮೋಟ್ರಲ್ಲಿ ಚೆನ್ನಾಗಿ ಆಗಿರೋರಿದ್ರು ತಿಳಿಸಿ, ಪರವಾಗಿಲ್ಲ, ಒಳ್ಳೆ ಯಾವ ಕಂಪ್ನಿ ಅಂತೇಳಿ. ಯಾಕಂದರೆ ನಾವು ಪೆಟ್ರೋಲ್ ಮೋಟ್ರನ್ನು ಇಲ್ಲಿ ಬಳಸಿ ಆ ಯೂಟ್ಯೂಬಲ್ಲಿ ಅದು ಫೋರ್ಸ್ ಎಲ್ಲ ನೋಡಿ ತಂದು ಇಟ್ಬಿಟ್ಟು ಕೊನೆಗೆ ಅದು ಯಾವುದೇ ನಮಗೆ ಒಂದು ಪ್ರಯೋಜನ ಆಗಿಲ್ಲ. ಅದರಿಂದ ನಾವು ಕೊನೆಗೆ ಡೀಸೆಲ್ ಮೋಟ್ರಿಗೆ ನಾವು ಹೋಗ್ಬೇಕಾಗಿದೆ. ಅದರಿಂದ ಇಲ್ಲಿ ಡೀಸೆಲ್ ಮೋಟ್ರನ್ನ ಇಲ್ಲಿ ಇಟ್ಕೊಂಡು ಪ್ರತಿದಿನ ನಾವು ಇಲ್ಲಿ ನೀರನ್ನು ತೆಗೆದು ತೆಗೆದು ನೀರೆಲ್ಲ ಇಲ್ಲಿ ಖಾಲಿ ಮಾಡ್ದೋ ಇದನ್ನ. ಈಗ ಇಲ್ಲೂ ಕೂಡ ಅಷ್ಟೇ, ಇಲ್ಲಿ ಬಾರ್ಡರ್ ಪಕ್ಕದಲ್ಲಿ ನಾವು ಇಷ್ಟಾಗಲ ಜಾಗವನ್ನು ಬಿಟ್ಕೊಂಡಿದ್ದೀವಿ. ಏರಿ ನಿಮ್ಮ ಕೃಷಿ ಹೊಂಡದ ಏರಿ ಭದ್ರವಾಗಿರ್ಬೇಕಂದ್ರೆ ನೀವು ಈ ರೀತಿ ಇಷ್ಟಾಗಲ ಬಿಟ್ಕೊಳ್ಳೇಬೇಕು. ನಿಮ್ಮ ಬಾರ್ಡ್ರಿಂದ ಕನಿಷ್ಠ ನೀವು 25ರಿಂದ 30 ಅಡಿ ಬಿಡಲೇಬೇಕು. ಬಿಟ್ರೆ ಅದು ಹೋಗ್ತಾ ಹೋಗ್ತಾ ಈ ಥರ ಸ್ಲೋಪ್ ಆಗಿ ನಿಂತಾಗ ನಮಗೆ ಅದು ಏರಿ ಭದ್ರವಾಗಿರ್ತದೆ. ಇದು ಒಂದು 6 ತಿಂಗಳು ಒಂದು ವರ್ಷದವರೆಗೂ ಕುಸಿದೇ ಇದ್ರೆ ನಮಗೆ ಅದು ಭದ್ರವಾಗಿರ್ತದೆ. ಇಲ್ಲಿ ಸುಮಾರು ಇದೆಲ್ಲ ಲಾವಾಂಶವನ್ನು ಹಾಕೊಂಡು ಇದೊಂದು 6 ತಿಂಗಳು ಒಂದು ವರ್ಷದೊಳಗಡೆ ಲಾವಾಂಶ ಎಲ್ಲ ಚೆನ್ನಾಗಿ ಸೆಟ್ ಆದ್ಮೇಲೆ ನಮಗೆ ಅಲ್ಲಿ ಇದು ಇನ್ನು ಕುಸಿತದೆ ಅಂತ ಹೇಳೋ ಇದು ಏರಿಯಾ ಇದೆ, ಕುಸಿಯೋದಿಲ್ಲ ಅಂತ. ಹಾಗೆ ಇಲ್ಲಿ ನೀರನ್ನೆಲ್ಲ ಮೋಟ್ರಿಂದ ಈಗ ಆನ್ ಮಾಡಿ ಬಿಟ್ಕೊಂಡಿದ್ದೀವಿ. ಇದು ಇನ್ನೇನು ಇದು ಕೆಲಸ ಎಲ್ಲ ಬಹುತೇಕ ಮುಗಿತಾ ಬರ್ತಾ ಇದೆ. ನೀರು ಬಹಳ ಚೆನ್ನಾಗಿದೆ. ಕಡಿಮೆ ಅಂತ ಹೇಳಿದ್ರೆ ಇಲ್ಲಿ ನಮಗೊಂದು 1 ಕೋಟಿ ಲೀಟರ್ ಮೇಲೆ ಇಲ್ಲಿ ನೀರು ಸಂಗ್ರಹ ಆಗುತ್ತೆ. ಇದೆಲ್ಲ ತುಂಬಿದ ಮೇಲೆ ನಿಮಗೆ ಒಂದ್ಸಲ ನಾವು ಇದನ್ನ ತೋರಿಸ್ಕೊಡ್ತೇವೆ. ನೋಡಿ, ಪರಿಸರದಲ್ಲಿ ಎಷ್ಟು ಒಂದು ಬಹಳ ಸುಂದರವಾಗಿ ಗುಂಟಲ್ ಡ್ಯಾಮಲ್ಲಿ ನೋಡಿ ಫುಲ್ ಬೆಟ್ಟ, ಅಲ್ಲೆಲ್ಲ ನೀರು ಹಿಂಗಿದ್ದೆಲ್ಲ ಬರಬೇಕಾದ್ರೆ ನಮ್ಮ ಈ ಕೃಷಿ ಹೊಂಡಕ್ಕೆ ನೀರು ಬಂದು ಇಲ್ಲಿ ನಿಲ್ಲಬೇಕು. ಮತ್ತೆ ಆ ಬೆಟ್ಟದ ನೀರೆಲ್ಲ ಇಲ್ಲಿ ಇಂಗುತ್ತದೆ. ಆಮೇಲೆ ಯಾವುದೇ ನೀರು, ಮಳೆಯ ನೀರು ನೇರವಾಗಿ ಮೇಲ್ಗಡೆಯಿಂದ ಹರ್ಕೊಂಡು ಬರುವಂಥ ನೀರು ಯಾವುದು ನಮ್ಮ ಕೃಷಿ ಹೊಂಡಕ್ಕೆ ಸೇರೋದಿಲ್ಲ. ಕೃಷಿ ಹೊಂಡದಲ್ಲಿ ಏನಿದ್ರು ಒಳಗಡೆ ನಮ್ಮ ಅಂತರ್ಜಲ ಮೇಲೆ ಬರೋದು, ಆಮೇಲೆ ಮಳೆಯ ನೀರು ಮಾತ್ರ ಇಲ್ಲಿ ನಮಗೆ ಇಲ್ಲಿ ಬೀಳಬೇಕು. ಬಾಕಿ ಇರೋದು ಯಾವುದು ಇಲ್ಲಿ ನೀರು ಎಲ್ಲಿಂದ ಹೊರಗಡೆಯಿಂದ ನೀರನ್ನ ತಂದು ನಾವು ಇಲ್ಲಿ ಸೇರಿಸೋದಿಲ್ಲ. ಮುಂದೆ ಫ್ಯೂಚರ್ಲಿ ನಾವು ನಮ್ಮ ಬೋರ್ವೆಲ್ ನೀರನ್ನೆಲ್ಲ ಕಂಪ್ಲೀಟ್ ತಗೊಂಡು ಇಲ್ಲಿ ಕನೆಕ್ಟ್ ಮಾಡಿಬಿಟ್ಟು ಇಲ್ಲಿಂದ ನಾವು ಕೃಷಿಗೆ ಆ ನೀರನ್ನು ಬಳಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಒಂದು ಕೆರೆ ತುಂಬ ಚೆನ್ನಾಗಿ ಬರ್ತಾ ಇದೆ. ಅದರಿಂದ ಪ್ರತಿಯೊಬ್ಬರು ಅಷ್ಟೇ ತಮ್ಮ ಭೂಮಿಯಲ್ಲಿ ಯಾವುದು ತಗ್ಗಿದೆ, ಆಮೇಲೆ ಕೃಷಿ ಮಾಡಲಿಕ್ಕೆ ಯಾವುದು ಯೋಗ್ಯವಲ್ಲದ ಜಮೀನು ಇರುವಂಥದನ್ನ ನಾವು ಇಲ್ಲಿ ಏನು ಮಾಡಬೇಕು, ಒಂದು ಕೃಷಿ ಹೊಂಡ ಮಾಡಿ ಇಟ್ಕೊಂಡ್ರೆ ನಮಗೆ ಫ್ಯೂಚರಲ್ಲಿ ಭೂಮಿಯಲ್ಲಿ ನೀರು ಸಿಕ್ಕೋದಿನ್ನು ಭಾಳ ಅಪರೂಪ ಆಗಿ ಹೋಗ್ತದೆ. ಅದರಿಂದ ಪ್ರತಿಯೊಬ್ಬರು ನೀರನ್ನು ಮಿತವಾಗಿ ಬಳಸಬೇಕು. ಮಳೆಯ ನೀರನ್ನು ಹರಿತಾ ಇದ್ರೆ ಅದನ್ನು ನಿಲ್ಲಿಸಬೇಕು, ನಿಲ್ಲಿಸೋ ನೀರನ್ನ ಇಂಗಿಸ್ಬೇಕು. ಇಲ್ಲೂ ಕೂಡ ನೋಡಿ, ನಾವಿಲ್ಲಿ ರಸ್ತೆಯನ್ನು ಬಿಟ್ಕೊಂಡಿದ್ದೀವಿ. ಬೇಲಿಯಿಂದ ರಸ್ತೆಗೆ ನಾವು ಇಲ್ಲೊಂದು 5 ರಿಂದ 6 ಅಡಿ ಜಾಗವನ್ನ ಫ್ರೀಯಾಗಿ ಬಿಟ್ಕೊಂಡಿದ್ದೀವಿ. ಈ ಜಾಗ ವೇಸ್ಟ್ ಆಗೋದಿಲ್ಲ. ಅಲ್ಲಿ ಬೇಲಿಯಲ್ಲಿ ಜಟ್ರೋಪ ಬರ್ತದೆ, ಅದ್ರ ಪಕ್ಕದಲ್ಲಿ 4 ಅಡಿಯಲ್ಲಿ SPM ಬರ್ತದೆ. ಅಲ್ಲಿಂದ ಒಂದು 15 ಅಡಿ ನಾವು ಇಲ್ಲಿ ಏನ್ ಮಾಡ್ತೀವಿ, ಬಾರ್ಡ್ರಲ್ಲಿ ಎಲ್ಲ ತೆಂಗಿನ ಗಿಡಗಳನ್ನ ಹಾಕೊಳ್ತೀವಿ. ಮುಂದಿನ ದಿನಗಳಲ್ಲಿ ಇಲ್ಲಿ ತೆಂಗಿನ ಗಿಡ ಹಾಕಿದಾಗ ಇದ್ರ ಸುತ್ತ ತೆಂಗಿನ ಗಿಡ ಬರುತ್ತೆ. ಆ ತೆಂಗಿನ ಗಿಡ ಬಂದಾಗ ಆ ತೆಂಗಿನ ಗಿಡ ಎಲ್ಲ ನಮ್ಮ ಕೃಷಿ ಹೊಂಡದ ಕಡೆಗೆ ಎಲ್ಲ ಮುಖ ಮಾಡೋದ್ರಿಂದ ನೋಡ್ಲಿಕ್ಕೆ ಬಹಳ ಸುಂದರವಾಗಿರುತ್ತೆ. ಇದು ಒಂದು ಅದ್ಭುತವಾದ ಒಂದು ಟೂರಿಸಂ ಪ್ಲೇಸ್ ಮಾಡ್ಬೋದು, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಇಲ್ಲಿ ಗುಂಡರ ಡ್ಯಾಮು ಇಲ್ಲಿ ಹತ್ತಿರದಲ್ಲೇ ಇದೆ. ಆಮೇಲೆ ಈ ಪರಿಸರ ಬೆಂಗಳೂರು, ಮೈಸೂರು ಸಿಟಿಗಳಲ್ಲೆಲ್ಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಆ 30-40ಯಲ್ಲಿ ಕೊಳೆಯಲ್ಲಿ ಕೊಳೆಯೋ ಬದಲು, ಆ ವಾಸನೆ ತಗೊಂಡು ಬದುಕೋ ಬದಲು, ಅನಿವಾರ್ಯ ಏನೋ ಹೋಗಿದ್ದೀರಿ, ಸೇರ್ಕೊಂಡಿದ್ದೀರಿ, ಬಟ್ ಅಲ್ಲೇ ಯಾರು ಇರಬೇಡಿ. ಮುಂದೆ ನಿಮ್ಮ ಮಕ್ಕಳಿಗೆಲ್ಲ ಬಿಟ್ಬಿಟ್ಟು ನೋಡಿ, ಇಂಥದ್ದೊಂದು ಪರಿಸರದ ಒಂದು ಜಾಗದಲ್ಲಿ ನೀವೊಂದು ಮನೆಯನ್ನ ಕಟ್ಕೊಂಡ್ರೆ, ಅದೇ ಹೇಳ್ತಾರಲ್ಲ ಒಂದು ಹಾಡು, ದೂರ ಬೆಟ್ಟದಲ್ಲಿ ಪುಟ್ಟ ಮನೆ ಇರಬೇಕು, ಆ ಮನೆಯ ಸುತ್ತ ಹೂವ ರಾಶಿಗಳಿರಬೇಕು ಅಂತ ಹೇಳ್ತಾರಲ್ಲ, ಹಾಗೆ ಇಲ್ಲೊಂದು ಬೆಟ್ಟ, ಬೆಟ್ಟದ ದೂರದಲ್ಲಿ ಒಂದು ಪುಟ್ಟ ಮನೆ, ಅಲ್ಲೊಂದು ತೋಟ ಇದ್ರೆ ನಿಮ್ಮ ಜೀವನವೂ ಕೂಡ ಒಳ್ಳೆ ಸಾರ್ಥಕವಾಗ್ತದೆ. ಆಮೇಲೆ ಒಳ್ಳೆ ಉಸಿರು, ನಿಮ್ಗೆ ಒಳ್ಳೆ ಆಹಾರನೂ ಸಿಗ್ತಾ ಇಲ್ಲ, ಕುಡಿಲಿಕ್ಕೆ ಒಳ್ಳೆ ನೀರು ಸಿಗ್ತಾ ಇಲ್ಲ, ಆಮೇಲೆ ಒಳ್ಳೆ ಗಾಳಿನೂ ಸಿಕ್ಕೋದಿಲ್ಲ. ಅಂದ್ರೆ ಇನ್ನು ನಾವು ಏನ್ ಮಾಡಿದೀವಿ? ನಾವು ಯಾರನ್ನೂ ದೂಷಣೆ ಮಾಡೋದು ಬೇಡ. ಎಲ್ಲರಿಗೂ ಒಂದಿನ ಇದ್ರ ಅರಿವು ಆಗ್ತದೆ. ಅರಿವಾದಾಗ ಅವರೆಲ್ಲರೂ ಬಂದು 1 ಎಕರೆ 2 ಎಕರೆ ಜಮೀನನ್ನು ತಗೊಂಡು ಈ ರೀತಿ ಮಾಡ್ಕೊಂಡಾಗ ನೋಡಿ, ಈ ನೀರನ್ನೀಗ ನೇರವಾಗಿ ಶುದ್ಧವಾದ ನೀರನ್ನು ನಾವೀಗ ನೇರವಾಗಿ ಕುಡಿಬೋದು. ನಾವು ಇದರಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲ. ಈ ನೀರನ್ನ ನಾವು ಯಾವಾಗ ಬೇಕಾದ್ರೂ ಕೈಯಲ್ಲಿ ಮೊಗದು ಮೊಗದು ನಾವು ಇದನ್ನ ಕುಡಿಬೋದು. ಆಮೇಲೆ ಒಂದು ಸ್ವಿಮ್ಮಿಂಗ್ ಪೂಲ್ ಇಲ್ಲಿ ಮಾಡ್ಕೋಬೋದು ನಾವು. ಆಮೇಲೆ ಇಲ್ಲಿ ಮೀನು ಬಿಡ್ಬೋದು. ಮೀನು ಬಿಟ್ಟ ಮೇಲೆ ಅಲ್ಲಿ ನಾವು ಬಾತ್ಕೋಳಿಯನ್ನು ಬಿಡ್ಬೋದು. ಹಾಗೆ ಬೇರೆ ಎಲ್ಲ ಒಂದೊಂದು ಜೀವರಾಶಿಗಳಿಗೆ ಒಂದೊಂದು ತ್ಯಾಜ್ಯ, ಅದಕ್ಕೆ ಆಹಾರ. ಈಗ ನಾವು ಬಾತ್ಕೋಳಿ ಕೋಳಿಯನ್ನು ಸಾಕೊಂಡ್ರೆ ಅದು ತ್ಯಾಜ್ಯ ಮೀನುಗಳಿಗೆ ಆಹಾರ. ಮೀನು ವಿಸರ್ಜನೆ ಮಾಡಿ ಆ ನೀರಿನ ಜೊತೆ ಮಿಕ್ಸ್ ಆಗಿ ಅದು ನಮ್ಮ ಕೃಷಿಗೆ ನಾವು ಬಳಸಿದ್ರೆ ಆ ಅದ್ಭುತವಾದ ಒಂದು ಇಳುವರಿಯನ್ನ ಮತ್ತೆ ಗಿಡಗಳ ಒಂದು ಒಳ್ಳೆಯ ಬೆಳವಣಿಗೆಯನ್ನ ನಾವು ಖಂಡಿತ ನೋಡ್ಬೋದು. ಅದರಿಂದ ಈ ಕೆರೆ ಈ ರೀತಿ ಬಂದಿದೆ. ಅದರಿಂದ ನೀವುಗಳು ಕೂಡ ಅಷ್ಟೇ, ನಿಮ್ಮ ಜೀವನದಲ್ಲಿ ಕನಿಷ್ಠ ನಾವು ಸಾಲು ಮರ ತಿಮ್ಮಕ್ಕ, ನಮ್ಮ ಕುಳ್ಳೇಗೌಡರು, ಇಂಥವರೆಲ್ಲ ಭೂಮಿಲಿ ಅನೇಕ ಸೇವೆ ಮಾಡಿ, ನಾರಾಯಣ ರೆಡ್ಡಿಯವರು ಇವರೆಲ್ಲ ಸೇವೆ ಮಾಡಿ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಆದರೆ ಅವರು ಹೋಗಿರ್ಬೋದು, ಆದರೆ ಅವ್ರು ಮಾಡಿರೋ ಕೆಲಸ ಯಾವಾಗಲೂ ಶಾಶ್ವತವಾಗಿರ್ತದೆ. ಅದೇ ರೀತಿ ನಾವು ಸಾಲುಮರ ತಿಮ್ಮಕ್ಕ ಅವ್ರನ್ನ, ಅವ್ರು ಯಾರು MLAನ MPನ ಏನು ಶ್ರೀಮಂತರ ಕುಟುಂಬದಲ್ಲಿ ಹುಟ್ಟದವರ, ರಾಜಮನೆತನದವರ ಯಾರೂ ಅಲ್ಲ. ಸಾಲುಮರ ತಿಮ್ಮಕ್ಕನಿಗೆ ಗೊತ್ತೇ ಇಲ್ವೇನೋ ನಾನು ಈ ಕೆಲಸ ಮಾಡಿದ್ರೆ ಇದು ಇಷ್ಟು ದೊಡ್ಡ ಪ್ರಚಾರ ಆಗ್ತದೆ ಅಂತ. ಅಮ್ಮ ನಿಸ್ವಾರ್ಥವಾಗಿ ಏನೂ ತಿಳಿದೇನೆ ಇವತ್ತು ಅಷ್ಟು ಮರಗಿಡಗಳನ್ನ ನಟ್ಟು ಇವತ್ತು ಎಲ್ಲರ ಮನಸ್ಸಿನಲ್ಲಿ, ಎಲ್ಲರ ಹೃದಯದಲ್ಲಿ ಸಾಲುಮರ ತಿಮ್ಮಕ್ಕ ನಿಂತಾಗೆ, ಹಾಗೆ ನಮ್ಮ ನಾರಾಯಣ ರೆಡ್ಡಿಯವರು ಕೃಷಿಯ ಇದರಲ್ಲಿ ಅವರು ಮನಸ್ಸಿನೊಳಗೆ ನಿಂತಾಗೆ, ಆಮೇಲೆ ನಮ್ಮ ಕುಳ್ಳೇಗೌಡರು, ಕಣ್ಣಗಾಲದ ಕುಳ್ಳೇಗೌಡರು ಕೂಡ ಸಮೇತ ಅಷ್ಟೇ, ಇತ್ತೀಚಿನ ಕೆಲವು ದಿನಗಳಿಂದ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಆದರೆ ಅವರೆಲ್ಲ ದೈಹಿಕವಾಗಿ ನಮ್ಮ ಜೊತೆಲಿ ಇಲ್ಲದಿದ್ದರೂ ಅವರ ಸಿದ್ಧಾಂತ, ಅವರ ಆದರ್ಶ, ಅವರ ಜೀವನದ ಮಾದರಿ ಇವುಗಳೆಲ್ಲವೂ ಯಾವತ್ತೂ ಮನುಕುಲಕ್ಕೆ ಅದೆಲ್ಲ ಒಂದು ಮಾದರಿಯಾಗಿರ್ತದೆ, ಅದು ಆಧಾರವಾಗಿರ್ತದೆ, ಮತ್ತು ಅದು ಶಾಶ್ವತವಾಗಿರ್ತದೆ. ಇಂತಹ ಮಹಾತ್ಮರು ಬಂದು ಹುಟ್ಟಿ ಬೆಳೆದಂಥ ಊರಿನಲ್ಲಿ, ಅಂಥ ಒಂದು ರಾಜ್ಯದಲ್ಲಿ ನಾವು ಕೂಡ ಏನಾದರೂ ಒಂದು ಸಾಧನೆ ಮಾಡಲೇಬೇಕು ಅನ್ನೋದು ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಬಂದಾಗ, ನೀವು ಭೂಮಿಯಲ್ಲಿ ಹುಟ್ಟಿದ್ದಕ್ಕೆ ಅಟ್ಲೀಸ್ಟ್ ಒಂದು 100 ವರ್ಷ ನಾವೆಲ್ಲರೂ ಬದುಕೇ ಬದುಕ್ತೀವಿ. ಒಂದು 100 ಅರಳಿ ಮರ, ಒಂದು 100 ಹೊಂಗೆ ಮರ, ಒಂದು 100 ಆಲದ ಮರ, ಒಂದು 100 ಪಾರಿಜಾತದ ಗಿಡ, ಒಂದು 100 ಬೇವಿನ ಮರ, ಆಮೇಲೆ 100 ಬಿಲ್ಲಪತ್ರೆ ಮರ, ಇಂಥ ಗಿಡಗಳನ್ನ ನಟ್ಟು ನಾವು ಹೋದರೆ ಅದು ಪ್ರಕೃತಿಗೆ, ಪರಿಸರಕ್ಕೆ ತುಂಬ ಪ್ರಯೋಜನ ಆಗ್ತದೆ. ನಿಮ್ಮ ಜೀವನವೂ ಸಾರ್ಥಕವಾಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಿಮ್ಗೆಲ್ಲರಿಗೂ ಒಳ್ಳೆಯದಾಗಲಿ. ಇಷ್ಟೊತ್ತು ನಮ್ಮ ಈ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕೆ. ಇನ್ನು ಮುಂದೆ ನಿಮಗೆ ಖಂಡಿತ ದಿನ ಪ್ರತಿಯೊಂದು ದಿನ ನಿಮಗೆ ಒಂದೊಂದು ವಿಡಿಯೋ ಬರುತ್ತೆ. ಈಗ ಪ್ರಜ್ವಲ್ ಅವರು ಶುರು ಮಾಡಿದ್ದಾರೆ. ನಿಮ್ಗೆಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಿಮ್ಮ ಪಾಸಿಟಿವ್ ತಮ್ಮಯ್ಯ. ನಮಸ್ತೆ.